ಬೆಂಗಳೂರು ಉತ್ತರ ಒಂದು ರೀತಿಯಲ್ಲಿ ಶೋಭಾ ಕರಂದ್ಲಾಜೆಯನ್ನು ತಂದು ಕೂರಿಸಿದ್ದು ಪಕ್ಷದೊಳಗಡೆ ತುಂಬಾನೇ ಹಿನ್ನಡೆ ಆಯಿತು ಅಂತ ಹೇಳಲಾಗ್ತಾ ಇದೆ. ಆದರೂ ಈಗ ಶೋಭಾ ಕರಂದ್ಲಾಜೆ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡ್ತಾರೆ. ಆ ಕ್ಷೇತ್ರದಲ್ಲೂ ಕೂಡ ಸದಾನಂದ ಗೌಡರು ನಾನು ಬಂಡಾಯವನ್ನು ಹೇಳಲ್ಲ, ನಾನು ಪಕ್ಷದಲ್ಲಿ ಇದ್ದೇನೆ ಅಂತ ಹೇಳ್ತಾ ಇದ್ರು ಕೂಡ ಸದಾನಂದ ಗೌಡರು ಒಳಾಟವನ್ನು ತುಂಬ ಚೆಂದಾಗಿ ಆಟ ಆಡಿದವರು. ಅವರು ಒಳಾಟ ತುಂಬ ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಒಳಾಟನ ಹೊಡಿತಾರೆ ಅವರು. ಯಾಕೆ ಅಂತಂದರೆ ಪುತ್ತೂರಲ್ಲಿ ನಾನವನಲ್ಲ ನಾನವನಲ್ಲ ಅಂತಾನೆ ಬಿ ಜೆ ಪಿಯನ್ನು ಮುಗಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿದಂಥ ಇತಿಹಾಸ ಅವ್ರ ಬಳಿ ಇದೆ. ಪುತ್ತೂರಲ್ಲಿ ಅಶೋಕ್ ಕುಮಾರ್ ರೈನ ಯಾರು ಗೆಲ್ಲಿಸಿದ್ರು, ಆ ಗೆಲುವಿಗೆ ಕಾರಣ ಏನು? ಪುತ್ತಿಲನ್ನ ಹೊರಗಡೆ ಕಳಿಸಿ ಸುಲಭವಾಗಿ ಅಶೋಕ್ ಕುಮಾರ್ ರೈನ ಗೆಲ್ಲಿಸಿ ವಿಧಾನಸೌಧದೊಳಗಡೆ ಯಾರು ಕಳಿಸಿದ್ರು, ಅಶೋಕ್ ಕುಮಾರ್ ರೈ ಯಾರು, ಎಲ್ಲವೂ ಜನರ ಮುಂದೆ ಜನರಿಗೆ ಗೊತ್ತಿದೆ. ಈಗ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರವನ್ನ ಶೋಭಾ ಕರಂದ್ಲಾಜೆ ಅವರಿಗೆ ಬಿಟ್ಕೊಟ್ಟಿದ್ದಾರೆ. ಬಿಟ್ಕೊಟ್ಟಿದ್ದಾರೆ ಅನ್ಕ ಅನ್ನೋದಕ್ಕಿಂತ ಕಿತ್ತು ಇವ್ರ ಕೈಯಿಂದ ಅವರಿಗೆ ಯಡಿಯೂರಪ್ಪ ಕೊಡಿಸಿದ್ದಾರೆ. But what next? Shobha Karandlaje ಗೆಲ್ತಾರಾ? ಆ ಕ್ಷೇತ್ರವನ್ನ ಗೆಲ್ಲಲಿಕ್ಕೆ ಸಾಧ್ಯನಾ? ಖಂಡಿತ ಈ ಬಾರಿ ಶೋಭಾ ಕರಂದ್ಲಾಜೆಗೆ ತುಂಬ ಕಷ್ಟ, ತುಂಬ ಕಷ್ಟ. ಅಂದರೆ ಅಷ್ಟು ಸುಲಭ ಇಲ್ಲ ಗೆಲುವು. ಸುಲಭ ಕಾರಣ ಏನಂದರೆ ಈಗ ಕಾಂಗ್ರೆಸ್ ಒಬ್ಬ ಅಚ್ಚರಿಯ ಕ್ಯಾಂಡಿಡೇಟ್ನ ಆ ಕ್ಷೇತ್ರಕ್ಕೆ ಹುಡುಕ್ತಾ ಇದೆ, ಹುಡುಕಿಟ್ಟಿದೆ. ಆಲ್ರೆಡಿ ಇವತ್ತು ಬಹುತೇಕ ಅವರು ಒಪ್ಕೊಂಡಿದ್ದಾರೆ. ಒಂದು ವೇಳೆ ಅವರೇನಾದ್ರು ಸ್ಪರ್ಧೆಯನ್ನು ಮಾಡಿದ್ರೆ ಶೋಭಾ ಕರಂದ್ಲಾಜೆ ಬಹುತೇಕ ಈ ಬಾರಿ ಸೋಲನ್ನ ಕಾಣ್ತಾರೆ. ಈ ಬಾರಿ ಶೋಭಾ ಕರಂದ್ಲಾಜೆಗೆ ಸೋಲು ಕಟ್ಟಿಟ್ಟದ್ದು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ಕ್ಯಾಂಡಿಡೇಟ್ ಯಾರು? ಅವರು ಸ್ಪರ್ಧೆಯನ್ನ ಮಾಡಿದ್ರೆ ಭಾರತೀಯ ಜನತಾ ಪಕ್ಷದ ನಾಯಕರು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾರಾ? ಈ ಮಾತನ್ನು ಹೇಳಿದಾರ ಭಾರತೀಯ ಜನತಾ ಪಕ್ಷದ ಬಿಜೆಪಿಯ ನಾಯಕರೇ ಅವರನ್ನ ನಿಲ್ಲಿಸ್ಲಿಕ್ಕೆ ಸೂಚಿಸಿದ್ದಾರಾ? ಅವ್ರು ನಿಲ್ಲಿಸಬೇಕು, ಅವ್ರನ್ನ ಒಪ್ಪಿಸ್ಲಿಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರು ಕೂಡ ಪ್ರಯತ್ನವನ್ನು ಪಟ್ಟಿದ್ದಾರಾ? ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ. ಆ ನಾಯಕರು ಯಾರು, ಯಾವ ನಾಯಕರು ಅವರಿಗೆ ಸಪೋರ್ಟನ್ನು ಮಾಡ್ತಾರೆ ಭಾರತೀಯ ಜನತಾ ಪಕ್ಷದಲ್ಲಿ ಶೋಭಾ ಅವ್ರನ್ನ, ಶೋಭಾ ಕರಂದ್ಲಾಜೆ ಅವ್ರನ್ನ ಸೋಲಿಸ್ಲಿಕ್ಕೆ ಎಲ್ಲವನ್ನ ಹೇಳ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಶೋಭಾ ಕರಂದ್ಲಾಜೆಯನ್ನ ಸೋಲಿಸೇ ತೀರ್ಬೇಕು ಸರಿ ಅಂತ ಭಾರತೀಯ ಜನತಾ ಪಕ್ಷದ ನಾಯಕರುಗಳೇ ತೀರ್ಮಾನ ಮಾಡದಂತಿದೆ. ಹಾಗಾಗಿ ಕಾಂಗ್ರೆಸ್ಗೆ ಸಲಹೆಯನ್ನ ಕೊಟ್ಟಿದ್ದಾರೆ, ನೀವು ಪ್ರಿಯಾ ಕೃಷ್ಣ ಅವರನ್ನ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸಿದರೆ ನಾವು ಇಂಡೈರೆಕ್ಟ್ ಆಗಿ ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತೇವೆ ಅಂತ ಭಾರತೀಯ ಜನತಾ ಪಕ್ಷದ ಹಲವಾರು ನಾಯಕರು ಮಾತನಾಡ್ತಾ ಇದ್ರೆ, ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದೂ ಕೂಡ ಮಾನಸಿಕವಾಗಿ ದೈಹಿಕವಾಗಿ ಕಾಂಗ್ರೆಸ್ ಅಲ್ಲಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರಿಯಾ ಕೃಷ್ಣ ಅವರನ್ನ ಒತ್ತಡ ಹಾಕಿ ಒಪ್ಪಿಸಿದ್ದಾರೆ. ಅಂದ್ರೆ ಪ್ರಿಯಾ ಕೃಷ್ಣ ಅವರು ಬಂಡಾಯವನ್ನಿದ್ದಿದ್ರು, ಕೋಪ ಮಾಡ್ಕೊಂಡಿದ್ರು, ಕಾಂಗ್ರೆಸ್ ಅಲ್ಲಿ ನನಗೇ ಮಂತ್ರಿ ಮಾಡಲಿಲ್ಲ, ನನ್ನ ಅಪ್ಪನಿಗೆ ಮಂತ್ರಿ ಮಾಡಲಿಲ್ಲ, ನಾವಿಬ್ರು ಶಾಸಕರು ಗೆದ್ದಿದ್ರು ಕೂಡ ಒಬ್ಬರನ್ನೂ ಮಂತ್ರಿ ಮಾಡಲಿಲ್ಲ ಅಂತೇಳಿ ಪ್ರಿಯಾ ಕೃಷ್ಣ ಬೇಸರವನ್ನು ವ್ಯಕ್ತಪಡಿಸಿದ್ರು. ಉತ್ತರಕ್ಕೆ ಸ್ಪರ್ಧೆ ಮಾಡುವಂತೆ ಒತ್ತಡವನ್ನ ಏರಿ ಒತ್ತಡವನ್ನು ಹೇರ್ತಾ ಇದ್ರೆ ಎಸ್ ಟಿ ಸೋಮಶೇಖರ್ ಅವ್ರ ಮನೆಗೆ ಹೋಗಿ ಮಾತನಾಡಿ ಅವ್ರು ಒಪ್ಪಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೀವು ಬನ್ನಿ, ಈ ಸರಿ ನಾವು ಗೆಲ್ಲೇಬೇಕು ಬನ್ನಿ ಅಂತ. ಯಾಕೆಂದ್ರೆ ಈ ಉತ್ತರ ಕ್ಷೇತ್ರ ಇದೆಯಲ್ಲ, ಇದರಲ್ಲಿ ಬಿಜೆಪಿ ಹಿಡಿತತನ ಇದೆ, ಬಿಜೆಪಿ ಶಾಸಕರು ಜಾಸ್ತಿ ಇದ್ದಾರೆ. ಬೈರತಿ ಬಸವರಾಜ್ ಇದ್ದಾರೆ ಬಿಜೆಪಿ ಶಾಸಕರು, ಇವರು ಎಸ್ ಟಿ ಸೋಮಶೇಖರ್ ಇದ್ದಾರೆ, ಆಮೇಲೆ ಗೋಪಾಲಯ್ಯ ಅವರಿದ್ದಾರಲ್ಲ, ಮಹಾಲಕ್ಷ್ಮಿ ಅವರು ಗೋಯ ಗೋಪಾಲಯ್ಯ ಅವರಿದ್ದಾರೆ, ಇವರೆಲ್ಲರೂ ಬಿಜೆಪಿ ಶಾಸಕರೇ. ಆದರೆ ಇದೇ ಕ್ಷೇತ್ರದಲ್ಲಿ ಬ್ಯಾಟರಾಯನಪುರ ಕ್ಷೇತ್ರ ಬರುತ್ತೆ. ಬ್ಯಾಟರಾಯನಪುರ ಕೃಷ್ಣ ಬೈರೇಗೌಡರು ಕೂಡ ಇದೇ ಕ್ಷೇತ್ರಕ್ಕೆ ಬರ್ತಾರೆ, ಮತ್ತೆ ಬೈರತಿ ಸುರೇಶ್ ಅವರು ಇದೇ ಕ್ಷೇತ್ರಕ್ಕೆ ಬರ್ತಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಇಬ್ಬಿಬ್ಬರು ಮಿನಿಸ್ಟ್ರು ಕೂಡ ಇದ್ದಾರೆ. ಇದೆಲ್ಲದರ ಜೊತೆಗೆ ಭಾರತೀಯ ಜನತಾ ಪಕ್ಷದ ಹೆಚ್ಚು ಶಾಸಕರಿದ್ರು ಕೂಡ ಇಲ್ಲಿ ಈ ಬಾರಿ ಪ್ರಿಯಾ ಕೃಷ್ಣ ಅವರಿಗೆ ಗೆಲುವು ಅಂತ ಹೇಳಲಾಗ್ತಿದೆ. ಕಾರಣ ಏನಂದ್ರೆ ಎಸ್ ಟಿ ಸೋಮಶೇಖರ್ ಅವರು ಅವ್ರ ಜೊತೆ ಬಂದಂಥ ಬೈರತಿ ಬಸವರಾಜ್ ಇರ್ಬೋದು, ಮಹಾಲಕ್ಷ್ಮಿ ಲೇಔಟ್ ಗೋಪಾಲಯ್ಯ ಅವರು ಇರ್ಬೋದು, ಇವರೆಲ್ಲರನ್ನೂ ವಿಶ್ವಾಸ ತಾಂಡಿದ್ದಾರೆ. ಜೊತೆಗೆ ಈ ಬಾರಿ ಶೋಭಾ ಕರಂದ್ಲಾಜೆಯನ್ನು ಸೋಲಿಸಲೇಬೇಕು ಅಂತ ಸದಾನಂದ ಗೌಡರು ಕೂಡ ಇಂಡೈರೆಕ್ಟ್ ಆಗಿ ಈ ಭಾರತೀಯ ಜನತಾ ಪಕ್ಷದ ನಾಯಕರುಗಳ ಜೊತೆ ಕೈ ಜೋಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಂದು ವೇಳೆ ಪ್ರಿಯಾ ಕೃಷ್ಣ ಬರೋದಾದ್ರೆ, ಪ್ರಿಯಾ ಕೃಷ್ಣ ಸ್ಪರ್ಧೆಯನ್ನು ಮಾಡೋದಾದ್ರೆ ಆ ಕ್ಷೇತ್ರದ ಮೇಲೆ ಹಿಡಿತವನ್ನು ಸಾಧಿಸಿರ್ತಕ್ಕಂಥ ಬ್ಯಾಟರಾಯ ಬ್ಯಾಟರಾಯಪುರದ ಕ್ಷೇತ್ರದ ಶಾಸಕ ಮಂತ್ರಿ ಕೃಷ್ಣ ಬೈರೇಗೌಡ ಅವರು ಸಂಪೂರ್ಣವಾಗಿ ನನ್ನ ಜವಾಬ್ದಾರಿ ಅಂತ ನಾನು ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಜೊತೆಗೆ ಬಿಜೆಪಿಯ ಬಹುತೇಕ ನಾಯಕರು ಕೃಷ್ಣ ಬೈರೇಗೌಡ ಜೊತೆ ಚೆನ್ನಾಗಿದ್ದಾರೆ. ಅದೆಲ್ಲ ಅಷ್ಟೂ ಅಲ್ಲದೆ ಶೋಭಾ ಕರಂದ್ಲಾಜೆ ಬೆಂಗಳೂರಲ್ಲಿ ಸ್ಪರ್ಧೆಯನ್ನು ಮಾಡ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಇಷ್ಟ ಇಲ್ಲ. ಜೊತೆಗೆ ಅಲ್ಲಿರ್ತಕ್ಕಂಥ ಯಾವೊಬ್ಬ ಶಾಸಕರನ್ನು ಕೂಡ ಗಮನಕ್ಕೆ ತಗೊಂಡಿಲ್ಲ, ನಾವಿಲ್ಲಿಗೆ ಟಿಕೆಟ್ ಕೊಡ್ತೇವೆ ಶೋಭಾ ಕರಂದ್ಲಾಜೆ ಕೆಲಸ ಮಾಡಿ ಅಂತ. ಜೊತೆಗೆ ಇನ್ನೊಂದೇನೆಂದ್ರೆ ಇವರಲ್ಲಿ ಸ್ಪರ್ಧೆಯನ್ನ ಮಾಡಿ ಗೆದ್ರೆ ಹಿಡಿತವನ್ನ ಕಳ್ಕೊಳ್ತಾರೆ. ಆ ಕ್ಷೇತ್ರದಲ್ಲಿರ್ತಕ್ಕಂಥ ತಮ್ಮ ಪ್ರಭಾವವನ್ನು ಪ್ರಭಾವ ಕುಗ್ಗುತ್ತೆ, ಅಲ್ಲಿ ಭಾರತೀಯ ಜನತಾ ಪಕ್ಷದ ನಾಯಕರ ಪ್ರಭಾವ ಕುಗ್ಗುತ್ತೆ. ಆ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರು ಜೊತೆಗೆ ಏನು ಬೈರತಿ ಬಸವರಾಜ್ ಇರ್ಬೋದು, ಮತ್ತೆ ಎಸ್ ಟಿ ಸೋಮಶೇಖರ್ ಇರ್ಬೋದು, ಗೋಪಾಲಯ್ಯ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಏನು ಭಾರತೀಯ ಜನತಾ ಪಕ್ಷದ ಮೂಲ ಕಾರ್ಯಕರ್ತರಲ್ಲ. ಇವರು ಕಾಂಗ್ರೆಸ್ಸಿಂದ ಜೆ ಡಿ ಎಸ್ ಇಂದ ಬಂದಿಲ್ಲಿ ಸೇರ್ಕೊಂಡ್ರು ಕಳೆದ ಬಾರಿ ಆಪರೇಷನ್ ಕಮಲದಲ್ಲಿ. ಹಾಗಾಗಿ ಈ ಬಾರಿ ಅವರನ್ನ ಮತ್ತೆ ಕಾಂಗ್ರೆಸ್ ಜೊತೆ ಸೇರಿಸುವಲ್ಲಿ ಎಸ್ ಟಿ ಸೋಮಶೇಖರ್ ಪ್ರಮುಖ ಪಾತ್ರವನ್ನು ವಹಿಸ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈಗ ಒಂದ್ ವೇಳೆ ಪ್ರಿಯಾಕೃಷ್ಣ ಅವರು ಒಪ್ಕೊಂಡು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ರೆ ಬಹುತೇಕ ಪ್ರಿಯಾಕೃಷ್ಣ ಅವರು ಗೆಲ್ತಾರೆ. ಕಾರಣ ಏನಂದ್ರೆ ಭಾರತೀಯ ಜನತಾ ಪಕ್ಷದ ಒಳೇಟುಗಳು ಶೋಭಾ ಕರಂದ್ಲಾಜೆ ಅವರನ್ನು ಒಂದು ಕಡೆ ಸೋಲಿಸಿದ್ರೆ ಮತ್ತೊಂದು ಕಡೆ ಶೋಭಾ ಕರಂದ್ಲಾಜೆ ಕೆಲಸ ಮಾಡಲಿಲ್ಲ ಅನ್ನೋ ಕೆಲಸ ಮಾಡಿಲ್ಲ ಅನ್ನುವ ಕಾರಣಕ್ಕೆ ನಮ್ಮ ಕ್ಷೇತ್ರಕ್ಕೆ ಬೇಡ ನೀವು ಹೋಗಿ ಅಂತೇಳಿ ಅಲ್ಲಿಯ ಮತದಾರರು ಅವ್ರನ್ನ ಹೊರನೂಕಿದ್ದಾರೆ. ಇದು ಬೆಂಗಳೂರು ಅಂತ ಅಂದ್ರೆ ಬೆಂಗಳೂರು ಉತ್ತರ ಬುದ್ಧಿವಂತ ಮತದಾರರಿರ್ತಕ್ಕಂಥ ಕ್ಷೇತ್ರ. ಸೊ ಇಲ್ಲಿ ಇವರು ಗೆದ್ದು ಗೆದ್ರೂ ಕೂಡ ಶೋಭಾ ಕರಂದ್ಲಾಜೆ ಅವರು ಒಂದು ವೇಳೆ ಇಲ್ಲಿ ಗೆದ್ರೂ ಕೂಡ ಕೆಲಸವನ್ನ ಮಾಡುವವರಲ್ಲ, ಇವರು ಕೇವಲ ಚುನಾವಣೆ ನಿಲ್ಲದು ಗೆದ್ದು ಹೋಗಿ ಮಂತ್ರಿ ಆಗೋದಷ್ಟೇ ಇವ್ರ ಕೆಲಸ ಅಂತ ತಿಳಿದಿರ್ತಕ್ಕಂಥ ಮತದಾರರು ಈಗಾಗಲೇ ಶೋಭಾ ಗೋ ಬ್ಯಾಕ್ ಅಭಿಯಾನವನ್ನ ಆರಂಭಿಸಿದ್ದಾರೆ. ನಮ್ಮ ಕ್ಷೇತ್ರಕ್ಕೂ ನೀವು ಬೇಡ ಅಂತೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಶೋಭೆಗೆ ಇದೆಲ್ಲವೂ ಕೂಡ ನೆಗೆಟಿವ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಜೊತೆಗೆ ಇಲ್ಲಿ ನೋಡ್ಲಿಕ್ಕೆ ಭಾರತೀಯ ಜನತಾ ಪಕ್ಷ ಸ್ಟ್ರಾಂಗ್ ಇದೆ ಅಂತ ಅನ್ಸಿದ್ರು ಕೂಡ ಭಾರತೀಯ ಜನತಾ ಪಕ್ಷದ ನಾಯಕರೇ ಶೋಭಾ ಕರಂದ್ಲಾಜೆಯನ್ನು ಸೋಲಿಸ್ತಾರೆ. ಜೊತೆಗೆ ಏನೂ ಕೆಲಸ ಮಾಡಿದ್ರೆ ಬಂದು ನಿಂತಿರ್ತಕ್ಕಂಥ ಯಾವುದೇ ರ್ಯಾಂಕಿಂಗ್ ಇಲ್ಲ, ವರ್ಕಿಂಗ್ ರ್ಯಾಂಕಿಂಗ್ ಏನಾದ್ರು ಕೊಡ್ಬೋದು ಅಂದ್ರೆ ಶೋಭಾ ಕರಂದ್ಲಾಜೆ ಸಿಗೋದು ಜೀರೋ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಹಾಗಾಗಿ ಆ ಜೀರೋ ರ್ಯಾಂಕಿಂಗಿನ ಶೋಭಾ ಕರಂದ್ಲಾಜೆಯನ್ನ ತನ್ನ ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಳ್ಳಿಕ್ಕೆ ಮತದಾರರು ರೆಡಿ ಇಲ್ಲ. ಜೊತೆಗೆ ಪ್ರಿಯಾ ಕೃಷ್ಣ ಬೆಂಗಳೂರಿನ ಬೆಂಗಳೂರಿನವರೇ ಆಗಿರೋದು, ಜೊತೆಗೆ ಅವರಲ್ಲಿ ಗೆದ್ದ ನಂತರ ವರ್ಕ್ ಮಾಡಿರ್ತಕ್ಕಂಥ, ಸತತವಾಗಿ ಗೆದ್ದು ಬರ್ತಾ ಇರ್ತಕ್ಕಂಥದ್ದು, ಅವರು ಪ್ರಿಯಾ ಕೃಷ್ಣ ಕ್ಲೀನ್ ಹ್ಯಾಂಡ್ ಇವೆಲ್ಲವೂ ಕೂಡ ಗೊತ್ತಿರ್ತಕ್ಕಂಥ ಮತದಾರ ಆಟೋಮೆಟಿಕ್ ಆಗಿ ಪ್ರಿಯಾ ಕೃಷ್ಣ ಪರವಾಗಿ ಮತವನ್ನು ನೀಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಗೊತ್ತಿಲ್ಲ, ಯಾಕೆಂತಂದ್ರೆ ಕೊನೆಗೆ ಮೋದಿ ಮೇನಿಯಾ ಅಂತೇಳಿ ಮತ್ತೆಲ್ಲಿ ಜನ ಶೋಭನಿಗೆ ಓಟ್ ಹಾಕಿ ಗೆಲ್ಲಿಸಿ ಕಳಿಸಿದ್ರು ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಯಾಕೆಂದ್ರೆ ಅದು ಭಾರತೀಯ ಜನತಾ ಪಕ್ಷದ ಇರ್ತಾ ಇರ್ತಕ್ಕಂಥ ಕ್ಷೇತ್ರ. ಒಟ್ಟಾರೆ ಚುನಾವಣೆ ಮುಗಿದ ನಂತರ ಏನಾಗುತ್ತೆ ಅನ್ನೋದು ಗೊತ್ತಾಗ್ತದೆ. ಟೋಟಲ್ ಆಗಿ ಈಗ ಪ್ರಿಯಾ ಕೃಷ್ಣ ಸ್ಪರ್ಧೆಯನ್ನ ಮಾಡಿದ್ರೆ ಶೋಭಾ ಕರಂದ್ಲಾಜೆಗೆ ಒಬ್ಬ ಟಫ್ ಕ್ಯಾಂಡಿಡೇಟ್ ಎದುರಾಗ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.